ಇದುವರೆಗೆ ಬಹಳ ಭಕ್ತಿ ಶ್ರದ್ಧೆಯಿಂದ ಆಯ್ತು. ಅವ್ರೆಲ್ಲೇ ಇಲ್ಲಿ ಅಲ್ಲೇ ಹೋಗೋಣ. ಜೀವನದಾಗ ಹಾಲು ಕುಡಿಬೇಕು. ಹಾಲಿನ ಬಗ್ಗೆ ಹೇಳ್ಯಾರ. ಬರೇ ಹಾಲು ಕುಡಿದ್ರೆ ನಮಗೆಲ್ಲ ಜ್ಞಾನದ ಅಮೃತದ ಹಾಲು ಅಪ್ಪರು ಉಣಸತ್ತಾರಲ್ಲ, ನಿಮ್ಮಂತ ಭಾಗ್ಯಶಾಲಿಗಳು ಯಾರಿಲ್ಲ. ಅದಕ್ಕೆ ಗುರು ಬೇಕಾ ತಂಗಿ, ಗುರು ಬೇಕಾ? ಗುರು ಹೆಸರೇ ಗುರು, ಆಮೇಲೆ ಬರದೇ ಲಿಂಗ. ಗುರು ಇಲ್ಲದೆ ಲಿಂಗ ಬರಲ್ಲ. ಅದಕ್ಕೆ ನಮ್ಮ ಅಂತರಾತ್ಮದ ಜ್ಞಾನದ ಗುರು ಅವರು ಕೊಡ್ತಾರ ಜ್ಞಾನದ ಅರು. ನಿಮಗ್ ಬರಬಾರ್ದು ಗರು, ಬರಬಾರ್ದು ಮರು, ಗುರು ಇಟ್ಟಂಗ ನೀ ಇರು, ಅದುವೇ ಗುರು. ಗುರು ಲಿಂಗದ ಗುರು ಕೊಡ್ತಾರ. ಎಷ್ಟು ಚೆನ್ನಾಗಿ ಆ, ಗುರು ಶಿಷ್ಯರ ಸಂಬಂಧ ಹೀಗಿರ್ಬೇಕು. ಗುರುವಿನ ಜೊತೆ ಯಾರು ಇರ್ತೀರಿ? ನಿಮ್ಮಂತ ಭಾಗ್ಯಶಾಲಿ. ಯಾಕ ಪಂಚಮಿ ಹಬ್ಬ ಬಂತು, ನೀವು ಪಂಚಮಿ ಹಬ್ಬ ಅಂದ್ರೆ ಎಲ್ಲ ಹಬ್ಬ ನಿಮಗೆ ಅವ. ಯಾಕ ನಮ್ಮದು ಏನಾರ ಸುಮ್ಮನೆ ಹಾಲು ಕುಡಿಸೋರು ನೀವೇ. ಅದಕ್ಕೆ ಹೇಳ್ತದೆ, ಹೆತ್ತವಳು ತಾಯಿ, ತುತ್ತು ಕೊಟ್ಟವಳು ತಾಯಿ, ಮುತ್ತು ಕೊಟ್ಟವಳು ತಾಯಿ, ಜಗತ್ತು ಗೊತ್ತು ಮಾಡು ತಾಯಿ ಮತ್ತು ತಂದೆ. ಯಾಕಂದ್ರೆ ನಮಗೆಲ್ಲರಿಗೂ ತಾಯಿ ಹೃದಯ ಯಾರಪ್ಪ ಅಂದ್ರೆ ನಮ್ಮ ಪೂಜ್ಯ ಅಪ್ಪಾಜಿಯವರು. ಎಷ್ಟು ಸುಂದರವಾದ ವಿಚಾರಗಳು, ಏನು ಸುಂದ ಬಾಳೆಹಣ್ಣು ಕೊಟ್ಟಂಗಾಗುತ್ತೆ. ಎಷ್ಟು ಆನಂದವಾಗಿ ನೀವೆಲ್ಲ ಸೈದಿರಿ. ಈಗ ಸಮಯ ಕೂಡ ಆಯ್ತು. ಇವತ್ತ ಇಪ್ಪತ್ತೊಂಬತ್ತನೇ ತಾರೀಕು ಗುರುಗಳು ಹೇಳ್ದಂಗ ಹಾಲು ವೇಸ್ಟ್ ಮಾಡಬಾರ್ದು, ಹಾಲು ಟೇಸ್ಟ್ ಇರ್ತದ. ನೀವು ನೀವೆಲ್ಲ ಶಾಣೆ ಇದ್ದೀರಿ, ನೀವೆಲ್ಲ ಮಾಡಲ್ಲ, ಆ ಕಡೆ ಮಾಡ್ತಾರ. ಅದಕ್ಕೆ ನೀವೆಲ್ಲ ಹಾಲನ್ನು ಇಲ್ಲಿ ತಂದು ಕೊಡಬೇಕು ಆ ಮಕ್ಕಳಿಗೆ ಮತ್ತು ರೋಗಿಗಳಿಗೆ, ಆ ಅನಾಥರಿಗೆ, ಆ ನಿರ್ಗತಿಕರಿಗೆ ಹಾಲು ಉಡಿಸೋ ಹಬ್ಬ ಮಾಡೋಣ ಅಂತ ಹೇಳ್ತಾ ಈಗ ಮಂಗಲ ಮಾಡೋಣ.